November 10, 1659. ಸ್ಥಳ pratapgad ಕೋಟೆ. ಈ ದಿನ ಇಬ್ಬರು ಬಲಶಾಲಿ ಪರಾಕ್ರಮಿ ವ್ಯಕ್ತಿಗಳು ಮುಖಾಮುಖಿಯಾಗ್ತಾರೆ. ಒಬ್ಬರು maratha ದೊರೆ ಛತ್ರಪತಿ ಶಿವಾಜಿ, ಮತ್ತೊಬ್ಬರು ಆದಿಲ್ ಶಾಹಿ ಸಾಮ್ರಾಜ್ಯದ ಸೇನಾಪತಿ ಅಫ್ಜಲ್ ಖಾನ್. ಈ ಐತಿಹಾಸಿಕ ಭೇಟಿಯಲ್ಲಿ ಅಫ್ಜಲ್ ಖಾನ್ ಶಿವಾಜಿಯಿಂದ ಹತನಾಗ್ತಾನೆ. ಅಲ್ಲಿಯೇ ಅವನ ಸಮಾಧಿ ಮಾಡಲಾಗುತ್ತೆ. ಆದರೆ ಅಫ್ಜಲ್ ಖಾನ್ ಸಮಾಧಿ ಪ್ರತಾಪಗಢದಿಂದ ಸುಮಾರು 300 ಕಿಲೋಮೀಟರ್ ದೂರದಲ್ಲಿರುವ ಬಿಜಾಪುರದಲ್ಲಿದೆ. ನಿಜಕ್ಕೂ ಶಿವಾಜಿ ಹಾಗೂ ಅಫ್ಜಲ್ ಖಾನ್ ನಡುವೆ ನಡೆದಿದ್ದಾದ್ರೂ ಏನು, ಬಿಜಾಪುರದಲ್ಲಿರುವ ಈ ಸ್ಮಾರಕದ ಹಿನ್ನೆಲೆ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಕ್ರಿಸ್ತಶಕ 1656ರಲ್ಲಿ ಎರಡನೇ ಅಲಿ ಆದಿಲ್ ಶಾ ಬಿಜಾಪುರ ಸುಲ್ತಾನ್ ಆಗಿ ಅಧಿಕಾರ ವಹಿಸಿಕೊಳ್ತಾನೆ. ಆಗ ಅವನಿಗೆ ಕೇವಲ 18 ವರ್ಷ ವಯಸ್ಸು. ಸುಲ್ತಾನ್ ಅಲಿ ಇನ್ನೂ ಚಿಕ್ಕವನಾಗಿದ್ದ ಕಾರಣ ಅವನ ತಾಯಿ ಬಡಿ ಬೇಗಂ ರಾಜಪ್ರತಿನಿಧಿಯಾಗಿ ಆದಿಲ್ ಶಾಹಿ ರಾಜ್ಯವನ್ನ ನೋಡಿಕೊಳ್ತಾ ಇದ್ಲು. ಇದೇ ಸಂದರ್ಭದಲ್ಲಿ ಸ್ವರಾಜ್ಯದ ಕನಸು ಹೊತ್ತಿದ್ದ maratha ದೊರೆ ಛತ್ರಪತಿ ಶಿವಾಜಿ ಆದಿಲ್ ಶಾಹಿಗಳ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದ. ಜೊತೆಗೆ ಅವರ ಹಲವಾರು ಕೋಟೆಗಳನ್ನ ತನ್ನ ವಶಕ್ಕೆ ಪಡೆದುಕೊಂಡಿದ್ದ. ಇದರಿಂದ ಚಿಂತೆಗೆ ಒಳಗಾದ ಬಡಿ ಬೇಗಂ ಶಿವಾಜಿಯ ಉಪಟಳ ತಡೆಯುವ ಸಲುವಾಗಿ ಸೇನಾಧಿಕಾರಿಗಳ ಸಭೆ ನಡೆಸ್ತಾಳೆ. ಶಿವಾಜಿಯನ್ನ ಯಾರು ಸೆರೆ ಹಿಡಿಯುತ್ತೀರಿ ಎಂದು ಬಡಿ ಬೇಗಂ ಕೇಳಿದಾಗ ಸೇನಾ ಮುಖ್ಯಸ್ಥರಲ್ಲಿ ಒಬ್ಬನಾಗಿದ್ದ ಅಫ್ಜಲ್ ಖಾನ್ ಈ ಸವಾಲನ್ನ ಒಪ್ಪಿಕೊಳ್ತಾನೆ. 6.7 ಅಡಿ ಎತ್ತರದ ಆಜಾನುಬಾಹು ವ್ಯಕ್ತಿಯಾಗಿದ್ದ ಅಫ್ಜಲ್ ಖಾನ್ ಆದಿಲ್ ಶಾಹಿಗಳ ನಿಷ್ಠಾವಂತ ಸೇನಾಪತಿಯಾಗಿದ್ದ. ಜೊತೆಗೆ ಸೂಫಿ ಸಂತರಲ್ಲಿ ಅಪಾರ ನಂಬಿಕೆ ಇಟ್ಟಿದ್ದ.
ಶಿವಾಜಿಯ ಮೇಲೆ ದಾಳಿಗೆ ಹೊರಡುವ ಮುನ್ನ ಅಫ್ಜಲ್ ಖಾನ್ ತನ್ನ ಗುರುವಾಗಿದ್ದ ಸೂಫಿ ಸಂತನೊಬ್ಬನ ಬಳಿ ಯುದ್ಧದಲ್ಲಿ ಏನಾಗಬಹುದು ಎಂದು ಕೇಳ್ತಾನೆ. ಆಗ ಅವನ ಗುರು, ಈ ಯುದ್ಧದ ನಂತರ ನೀನು ವಾಪಸ್ ಬರುವುದಿಲ್ಲ ಅಂತ ಹೇಳ್ತಾನೆ. ಜೊತೆಗೆ ಶಿವಾಜಿ ವಿರುದ್ಧ ಯುದ್ಧಕ್ಕೆ ಹೋಗದಂತೆ ಸಲಹೆ ನೀಡ್ತಾನೆ. ಆದರೆ ಅಫ್ಜಲ್ ಖಾನ್ ಈ ಸಲಹೆಯನ್ನ ನಿರಾಕರಿಸ್ತಾನೆ. ಅಫ್ಜಲ್ ಖಾನ್ಗೆ ಸುಮಾರು 63 ಪತ್ನಿಯರಿದ್ದರು ಅಂತ ಹೇಳಲಾಗುತ್ತೆ. ತನ್ನ ಮರಣದ ನಂತರ ತನ್ನ ಪತ್ನಿಯರು ಇನ್ನೊಬ್ಬರ ವಶವಾಗಬಾರದು ಎಂದು ಆತ ಎಲ್ಲ ಪತ್ನಿಯರನ್ನ ನವರಸಪುರದ ಹತ್ತಿರವಿರುವ ಬಾವಡಿಯಲ್ಲಿ ಮುಳುಗಿಸಿ ಹತ್ಯೆ ಮಾಡಿದೆ ಎಂದು ಹೇಳಲಾಗುತ್ತೆ. ಇದಕ್ಕೆ ಸಾಕ್ಷಿ ಎಂಬಂತೆ ಬಾವಡಿ ಪಕ್ಕದಲ್ಲೇ 63 ಮಹಿಳೆಯರ ಸಮಾಧಿಗಳು ಕಂಡು ಬರ್ತವೆ. ಈ ಸ್ಥಳವನ್ನ ಸಾಟ್ ಖಬರ್ ಅಂದ್ರೆ 60 ಸಮಾಧಿಗಳು ಅಂತ ಕರೆಯಲಾಗುತ್ತೆ. ಯುದ್ಧ ಭೂಮಿಗೆ ಹೊರಡುವ ಮುನ್ನ ಶಿವಾಜಿ ಅಫ್ಜಲ್ ಖಾನ್ಗೆ ಶಾಂತಿ ಸಂದೇಶವನ್ನು ಕಳಿಸ್ತಾನೆ. ಅದರಲ್ಲಿ ತಾನು ಹೋರಾಡಲು ಬಯಸುವುದಿಲ್ಲ, ಶಾಂತಿಗೆ ಸಿದ್ಧನಿದ್ದೇನೆ ಅಂತ ಹೇಳ್ತಾನೆ. ಈ ನಡೆ ಶಿವಾಜಿಯ ಯುದ್ಧ ತಂತ್ರದ ಒಂದು ಭಾಗವಾಗಿತ್ತು. ಮಾತುಕತೆ ನಡೆಸಲು ಅಫ್ಜಲ್ ಖಾನ್ ಕಡೆಯಿಂದ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಮತ್ತು ಛತ್ರಪತಿ ಶಿವಾಜಿ ಕಡೆಯಿಂದ ಪಂತಜಿ ಗೋಪಿನಾಥ್ ಇಬ್ಬರ ರಾಯಭಾರಿಗಳನ್ನ ನಿಯೋಜಿಸಲಾಗಿತ್ತು. ನವೆಂಬರ್ 10, 1659ರಂದು ಪ್ರತಾಪಗಡದ ತಪ್ಪಲಿನಲ್ಲಿರುವ ಶಾಮಿಯಾನದಲ್ಲಿ ಶಿವಾಜಿ ಮತ್ತು ಅಫ್ಜಲ್ ಖಾನ್ ನಡುವೆ ಸಭೆ ಏರ್ಪಡಿಸಲಾಯಿತು. ಇಬ್ಬರು ತಮ್ಮೊಂದಿಗೆ 10 ವೈಯಕ್ತಿಕ ಅಂಗರಕ್ಷಕರನ್ನ ಮಾತ್ರ ಕರೆತರಬೇಕು ಎಂದು ಒಪ್ಪಂದ ಮಾಡಲಾಗಿತ್ತು. ಆದರೆ ಅಫ್ಜಲ್ ಖಾನ್ ಆಲಿಂಗನದ ನೆಪದಲ್ಲಿ ಶಿವಾಜಿಯನ್ನ ಕೊಲ್ಲುವ ತಂತ್ರ ರೂಪಿಸಿದ. ಇದಕ್ಕಾಗಿ ಕಟಾರಿಯನ್ನ ಮರೆ ಮಾಡಿದ. ಆದಿಲ್ ಶಾಹಿ ಸೇನಾಪತಿಯ ಕುತಂತ್ರ ಅರಿತಿದ್ದ ಶಿವಾಜಿ ತನ್ನ ಬಟ್ಟೆಯ ಕೆಳಗೆ ರಕ್ಷಾ ಕವಚವನ್ನ ಮತ್ತು ಒಂದು ಕೈಯಲ್ಲಿ ವಾಘನಕವನ್ನ ಧರಿಸಿದ್ದ. ಇಬ್ಬರು ಡೇರೆಯನ್ನ ಪ್ರವೇಶಿಸುತ್ತಿದ್ದಂತೆ ಅಫ್ಜಲ್ ಖಾನ್ ಆಲಿಂಗನದ ನೆಪದಲ್ಲಿ ಶಿವಾಜಿಯನ್ನ ಅಪ್ಪಿಕೊಂಡ. ಇದೇ ವೇಳೆ ಖಾನ್ ಕಟಾರಿಂದ ಶಿವಾಜಿಯನ್ನ ಕೊಲ್ಲಲು ಪ್ರಯತ್ನಿಸಿದ. ಆದರೆ ಬಟ್ಟೆ ಕೆಳಗಿದ್ದ ರಕ್ಷಾ ಕವಚ ಶಿವಾಜಿಯನ್ನ ಉಳಿಸಿತು. ಶಿವಾಜಿ ತನ್ನ ಬಳಿ ಇದ್ದ ವಾಘನಕದಿಂದ ಖಾನ್ ಮೇಲೆ ದಾಳಿ ಮಾಡಿದ. ಇದೇ ಸಂದರ್ಭದಲ್ಲಿ ಅಫ್ಜಲ್ ಖಾನ್ ಅಂಗರಕ್ಷಕ ಬಡಾ ಸೈಯದ್ ಶಿವಾಜಿ ಮೇಲೆ ಕತ್ತಿಯಿಂದ ಆಕ್ರಮಣ ಮಾಡಿದ. ಆದರೆ ಶಿವಾಜಿಯ ವೈಯಕ್ತಿಕ ಅಂಗರಕ್ಷಕ ಜೀವ್ ಮಹಾಲ್ ಸೈಯದ್ನನ್ನ ಕೊಂದು ಮಹಾರಾಜನನ್ನ ಉಳಿಸಿದ. ಇದೇ ಸಂದರ್ಭದಲ್ಲಿ ತನ್ನ ಮೇಲೆ ಆಕ್ರಮಣ ಮಾಡಲು ಬಂದ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿಯನ್ನ ಶಿವಾಜಿ ತಮ್ಮ ಖಡ್ಗದಿಂದ ಕೊಂದು ಹಾಕ್ತಾರೆ. ತೀವ್ರವಾಗಿ ಗಾಯಗೊಂಡು ಹೊರ ಓಡಿದ ಅಫ್ಜಲ್ ಖಾನ್ ಅನ್ನ ಛತ್ರಪತಿಯ ಕಾವಲುಗಾರರು ಬೆನ್ನಟ್ಟಿ ಹತ್ಯೆ ಮಾಡಿದರು. ನಂತರ maratha ಸೈನ್ಯ ಆದಿಲ್ ಶಾಹಿ ಸೈನ್ಯವನ್ನ ಸೋಲಿಸುತ್ತದೆ. ಹೀಗೆ ಹತನಾದ ಬಿಜಾಪುರ್ ಆದಿಲ್ ಶಾಹಿ ಸೇನಾಪತಿ ಅಫ್ಜಲ್ ಖಾನ್ ಶವವನ್ನ ಶಿವಾಜಿಯ ಆದೇಶದ ಮೇರೆಗೆ ಪ್ರತಾಪಗಡ ಕೋಟೆಯಲ್ಲಿ ಸಮಾಧಿ ಮಾಡಲಾಯಿತು.
ಹಾಗಾದರೆ ಅಫ್ಜಲ್ ಖಾನ್ ಸಮಾಧಿ ಪ್ರತಾಪಗಢದಲ್ಲಿದ್ದರೆ ಬಿಜಾಪುರದಲ್ಲಿರುವ ಈ ಸಮಾಧಿ ಏನು ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಇದನ್ನ ಸೆನೋಟಾಫ್ ಅಂತ ಕರೀತಾರೆ. ಅಂದರೆ ವ್ಯಕ್ತಿಯ ಹೆಸರಲ್ಲಿ ಸಮಾಧಿ ಇರ್ತದೆ, ಆದರೆ ಪಾರ್ಥಿವ ಶರೀರ ಬೇರೆ ಕಡೆ ಇರ್ತದೆ. ಒಂದು ವೇಳೆ ಅಫ್ಜಲ್ ಖಾನ್ ಇಲ್ಲಿಯೇ ಮೃತಪಟ್ಟಿದ್ದರೆ ಅವನ ದೇಹವನ್ನ ಇಲ್ಲಿ ಸಂಸ್ಕಾರ ಮಾಡಲಾಗ್ತಾ ಇತ್ತು. ಅಫ್ಜಲ್ ಖಾನ್ ವ್ಯಕ್ತಿತ್ವದ ಬಗ್ಗೆ ಇತಿಹಾಸಕಾರರಲ್ಲಿ ಭಿನ್ನ ಅಭಿಪ್ರಾಯಗಳಿವೆ. ಆತ ಕ್ರೂರಿಯಾಗಿದ್ದ ಎಂದು ಕೆಲವರು ಅಭಿಪ್ರಾಯಪಟ್ಟರೆ, ಮತ್ತೆ ಕೆಲವರು ಆತ ಧೈರ್ಯಶಾಲಿ, ನಿಷ್ಠಾವಂತ ಹಾಗೂ ಉತ್ತಮ ಆಡಳಿತಗಾರ ಆಗಿದ್ದ ಅಂತ ಹೇಳ್ತಾರೆ. ಅಫ್ಜಲ್ ಖಾನ್ ತನ್ನ ಜೀವಿತಾವಧಿಯಲ್ಲಿ ಈ ಅದ್ಭುತ ಸಮಾಧಿ ನಿರ್ಮಾಣಕ್ಕೆ ಮುಂದಾಗ್ತಾನೆ. 1653ರಲ್ಲಿ ಇದನ್ನ ಪೂರ್ಣಗೊಳಿಸಲಾಯಿತು. ಬಿಜಾಪುರದಲ್ಲಿರುವ ಇಬ್ರಾಹಿಂ ರೋಜಾ, ಮೆಹತರ್ ಮಹಲ್ನಲ್ಲಿ ಕಂಡುಬರುವ ಸೂಕ್ಷ್ಮ ಕೆತ್ತನೆಗಳು, ಚಿತ್ತಾರಗಳು ಇಲ್ಲೂ ಕಂಡುಬರ್ತವೆ. ಇಲ್ಲಿನ ಗೋಡೆಗಳ ಮೇಲೆ ಚಿತ್ತಾಕರ್ಷಕ ಚಿತ್ರಗಳು ಕಣ್ಮನ ಸೆಳೀತವೆ. ಈ ಸ್ಮಾರಕ ಎರಡು ಪ್ರಾರ್ಥನಾ ಕೋಣೆಗಳನ್ನು ಒಳಗೊಂಡ ಎರಡು ಅಂತಸ್ತಿನ ಮಸೀದಿಯನ್ನು ಹೊಂದಿದೆ. ಸ್ಮಾರಕದ ಮಧ್ಯದಲ್ಲಿ ನೀರಿನ ಕೊಳವನ್ನು ಕಾಣಬಹುದು. ಇಲ್ಲಿರುವ ಇತರ ಸಮಾಧಿಗಳನ್ನ ಅಫ್ಜಲ್ ಖಾನ್ ಕುಟುಂಬದ ಸದಸ್ಯರ ಸಮಾಧಿಗಳು ಆಗಿರಬಹುದು ಎಂದು ಅಂದಾಜಿಸಲಾಗಿದೆ. ಸರಳವಾದ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಈ ಸ್ಮಾರಕದಲ್ಲಿ 52 ಕಮಾನುಗಳು ಕಂಡುಬರ್ತವೆ. ಸ್ಮಾರಕದ ಮೇಲೆ ಸುಂದರವಾದ ಗೋಪುರ ಇದೆ. ಇಂಡೋ ಸಾರ್ಸೆನಿಕ್, ಪರ್ಷಿಯನ್, ದ್ರಾವಿಡಿಯನ್ ಹಾಗೂ ಗೋಲ್ಕೊಂಡ ವಾಸ್ತುಶಿಲ್ಪ ಶೈಲಿಗಳು ಈ ಸ್ಮಾರಕದಲ್ಲಿ ಕಂಡು ಬರ್ತವೆ ಅನ್ನೋದು ವಿಶೇಷ. ವಿಜಯಪುರ ಬಸ್ ನಿಲ್ದಾಣದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವ ಅಫ್ಜಲ್ಪುರ್ ಟಕ್ಕೆ ಬಳಿ ಈ ಸ್ಮಾರಕ ಇದೆ. ನೀವು ವಿಜಯಪುರಕ್ಕೆ ಭೇಟಿ ನೀಡಿದಾಗ ಈ ಐತಿಹಾಸಿಕ ಸ್ಮಾರಕ ನೋಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.